ಈ ಕಾಲುವೆಯಲ್ಲಿ ನೀರು ಪೂರ್ತಿ ಹೋಗ್ತಾ ಇಲ್ಲ.
ಹೋಗ್ತಾ ಇಲ್ಲ.
ಈ ಕಾಲುವೆಯನ್ನ ದೊಡ್ಡದು ಮಾಡ್ಬೇಕಾ?
ನೀರೆಲ್ಲ ದೊಡ್ಡದು ಮಾಡಿ,
ಮಾಡ್ಬೇಕು. ಆಮೇಲೆ ಏನ್ ಮಾಡ್ಬೇಕು?
ದೊಡ್ಡದು ಮಾಡಿ ಸ್ವಲ್ಪ ಮೋರೆ ಹಾಕ್ಬೇಕು ಹೋಗೋದಕ್ಕೆ.
ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಮಾಡಿ.
ಈಗ ಎಲ್ಲಿ ಕ್ರಾಪ್ ಮೇಲೆ, ಬೆಳೆ ಮೇಲೆ ಎಲ್ಲಿ ನೀರು ಹೋಗ್ತಾ ಇದೆ?
ಎಲ್ಲ ಸಮಯ ಅಲ್ಲಿಂದ ಒಂದು 200-300 ಎಕರೆ ಮೇಲೆ ಹೋಗ್ತಾ ಇದೆ.
ಇದು ನಾನು ಹೇಳ್ತೀನಿ ನೋಡ್ರಮ್ಮ
ನೋಡಿ ಈ ಕಡೆ ನೋಡಿ, ಈ ಕಡೆ ಕಾಣಿಸ್ತಾ ಇದೆ.
ನೀನ್ ಹೇಳು.
ಸೊಮೆ, ಇವಾಗ ಈ ಕಾಲುವೆ ಬರ್ತದಲ್ಲ, ಈ ಕಾಲುವೆನಲ್ಲಿ ನೀರ್ ಬರೋದಿಲ್ಲ. ಇಲ್ಲಿಂದ ಇದು ಸುಮಾರು 200 ಮೀಟರ್, ಇವಾಗ ಆ ಕಡೆ ಹೋಗ್ತೀವಿ, 200 ಮೀಟರ್ ಅಷ್ಟು ಅದೇ ಹಂಗೆ ಹರ್ಕೊಂಬರೋದ. ಅಲ್ಲಿಂದ ಎಲ್ಲಾ ಜಮೀನುಗಳ ಮೇಲೆ ಹರ್ಕೊಂಬರೋದೆ. ಈ ಕಾಲುವೆನಲ್ಲಿ ಬರೋದಿಲ್ಲ.
ಎರಡು ಮರಿವೆಗೆ ಒಂದ್ ಎಕರೆ.
ಇದು ಒಂದು ಅಕಾಸಲ್ಲಿ ಕಾಲುವೆ ಐತೆ ಸ್ವಾಮಿ, ಎಷ್ಟು ಇದ್ರೆ ಅಷ್ಟು ಹೊಡೆದಾಕಿದ್ರೆ ಇವಾಗ ಇದು ಅನ್ವೇಷಣೆ ಇರ್ಬೇಕು.
ಈ ಕಾಲುವೆ 100 ಅಡಿ ಇರೋದು ಸ್ವಾಮಿ ಇದು.
ಇದು ಜಮೀನ್ ಪರ್ಚೇಸ್ ಮಾಡಿರೋದು ಇದು ಇದೆ, ಇದೆ.
ಇದೇನಾ?
ಈ ರೀತಿ ಮಾಡ್ಕೊಂಡ್ ಬಂದ್ರ
ಕಾರ್ಲ ಫೋನ್.
ಇರ್ಲಿ, ಎಲ್ಲಿ ನಕಾಸಾಗಿದ್ರೆ ಎಲ್ರು ಬಿಡ್ತಾರೆ ಸ್ವಾಮಿ, ಏನ್ ತೊಂದ್ರೆನೂ ಇಲ್ಲ.
ಆ ಕಡೆ ಕಾಲುವೆ ಬರ್ತಾ
ಯಾಕಂದ್ರೆ ಬೇರೆ ಇವ್ರದೇ ಜಮೀನುಗಳ ಮೇಲೆ ಹೋಗ್ತಾ ಐತೆ.
ಎರಡು ಕಾಲದ ಎರಡು ಮರಿಗೂ ಒಂದ್ ಹತ್ರ ಬರ್ತದೆ ಸಮಯ ಅದು.
ಒಂದು ವೇಳೆ ರೈತರ ಸಾಗುವಳಿ
ಬಾರ್ ಈ ಕಡೆ.
ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಂನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಇಂದೇ ಭೇಟಿ ನೀಡಿ. ವಿಳಾಸ: ಬೈಪಾಸ್ ರಸ್ತೆ, ಮಾರುತಿ ನೆಕ್ಸಾ ಕಾರ್ ಶೋರೂಂ ಪಕ್ಕ, ಕೋಲಾರ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9986833899 ಅಥವಾ 9986933299.
ಜಮೀನುಗಳಲ್ಲಿ ಹೋಗ್ಬೇಕಾಗಿದ್ರೆ ನಾನ್ ಬಂದು ಏನೋ ತಂಟೆ ಇಟ್ಟೆ ಅನ್ನೋ ಕೆಟ್ಟ ಹೆಸರು ನನಗೆ ಬೇಡ. ನೀವು ರೈತರೆಲ್ಲ ಕೂತ್ಕೊಂಡು ಮಾತಾಡ್ಕೊಂಡು ಒಡಂಬಡಿಕೆಯಿಂದ ನಮಗೊಂದಷ್ಟು ಜಾಗ ಕಾಲುವೆಗೆ ಹೋದ್ರು ಪರವಾಗಿಲ್ಲಪ್ಪ, ಬೆಳೆ ಉಳಿಯುತ್ತೆ ಅಂತ ಅನ್ನೋದು ನೀವು ಮಾಡ್ಬೇಕು. ಮತ್ತೆ ಇನ್ನೊಂದು ಹೊಸ ತಕರಾರಿಗೆ ನಾನು ಅವಕಾಶ ಕೊಟ್ಟಂಗೆ ಆಗ್ಬಾರ್ದು. ಇಲ್ಲಿ ಪಾರ್ಟಿ ಪಂಗಡ ಬಿಟ್ಬಿಡ್ರಿ, ಜಾತಿ ಕುಲ ಬಿಡ್ರಿ, ಎಲ್ಲ ರೈತರು ಬದುಕ್ಬೇಕು. ಆ ಕಾಲುವೆ ಎಲ್ಲಾಗ್ಬೇಕು ಅನ್ನೋದನ್ನ ನೀವು ನಿಶ್ಚಯ ಮಾಡಿ ಹೇಳ್ರಿ.
ನಕಾಶಲ್ಲಿ ಎಲ್ಲಿದೆ ಅಲ್ಲ ಅಂತ ಸರ್.
ನೀವು ಕೂತ್ಕೊಂಡು ಹೇಳ್ರಿ, ನೀವು ಹೇಳ್ದಂಗೆ ಆಗುತ್ತೆ, ನನಗೇನ್ ತೊಂದ್ರೆ ಇಲ್ಲ.
ಮಾತಾಡ್ತೀವಿ ಸರ್, ಮಾತಾಡಿ ಹೇಳ್ತೀವಿ ಸರ್, ಮಾತಾಡಿ ಹೇಳ್ತೀವಿ.
ಎರಡು ಮರವೇ ಇದೆ ಸ್ವಾಮಿ, ಎರಡು ಇಲ್ಲಿ ಸರಿಯಾಗಿ ಅಟ್ಯಾಚ್ ಆಗುತ್ತೆ ಸ್ವಾಮಿ.
ಹಲೋ.
ನೀನ್ ನುಗ್ನಲ್ಲಿ ನಿನ್ಗೇನ್ ಕೆಲಸ?
ಗೊತ್ತು ಸ್ವಾಮಿ, ನೋಡಿದ್ದೀನಿ. ಹಾ, ಅದು ಅದು ಇದು ಹೇಳ್ತಾ ಇರೋದು. ಎರಡು ಮರವೇ ನೀರು ನುಗ್ಗುತ್ತೆ ಅಲ್ಲ.
ಮರಿಯುತ್ತೆ.
ಹನ್ನೆರಡು ಕೆರೆ ನೀರು ಬರ್ತಾವಪ್ಪ. ಕೆರೆ.
ರಮೇಶ್, ಈಗ ನಾನು ಈ ಸ್ಥಳಕ್ಕೆ ಬಂದಿದ್ದೀನಿ. ನಾನು ಇಲ್ಲಿ ನಿಂತು ನೋಡ್ತಾ ಇದ್ದೀನಿ. ನಾವು ಏನು ಕೆಸಿ ವ್ಯಾಲಿ ನಾವು ಮಾಡಿದ್ದೀವಿ ಅದು ಅಸಮರ್ಪಕವಾಗಿದೆ.
ಬರೀ ರಾಜಕಾಲುವೆ ಇದ್ದಂಗಿದೆ.
ಏನು ನಕಾಶೆಯಲ್ಲಿ ಕಾಲುವೆ ಇದೆ ಅದರಂತೆ ನಾವು ಮಾಡಿಲ್ಲ. ಕಾಲುವೆದು ಡೈಮೆನ್ಷನ್ ಇನ್ಕ್ರೀಸ್ ಮಾಡ್ಕೋಬೇಕಾಗತ್ತೆ. ಇನ್ನೊಂದು 200 ಮೀಟರ್ಸ್ ಎಕ್ಸ್ಟೆಂಡ್ ಆಗ್ಬೇಕಾಗತ್ತೆ. ಇಲ್ಲಿ ಬಂದು ರೈತರನ್ನೆಲ್ಲ ಕೂರಿಸಿ ಎಲ್ಲ ರೈತರನ್ನು ಸಮಾಧಾನವಾಗಿ ಮಾತಾಡ್ಕೊಂಡು ಮತ್ತೆ ನಾಳೆ ಇನ್ನೊಂದು ತಕರಾರು ಬರಬಾರ್ದು. ಹಳ್ಳಿಗಳಲ್ಲಿ ಏನು ಒಂದ್ ನಿಮಿಷದ ಜಗಳ ಇಟ್ಬಿಡ್ತಾರೆ. ಎಲ್ಲ ರೈತರಿಗೂ ಅನುಕೂಲ ಆಗಂಗೆ.
2 ವರ್ಷದಿಂದ ಹೇಳ್ತಾ ಇದ್ದೀರಪ್ಪ ನೀವು ಸರ್ವೆ ಸರ್ವೆ ಅಂತ.
ಈಗ ತಾಡ್ತಾಡು. ಮೊನ್ನೆ ನೀನು ದಿನ್ನಳ್ಳಿದ್ ಹೇಳಿದೆ ಎಷ್ಟು ಗಂಟೆ ಒಳಗೆ ಸರ್ವೆ ಮಾಡಿಸ್ದೆ?
ನೀನ್ ಹೇಳಿದ ಎಷ್ಟು ಗಂಟೆ ಒಳಗೆ ಸರ್ವೆ ಆಯ್ತು ಹೇಳು, ಸ್ಪೀಕರ್ ಹಾಕಿದ್ರೆ ಜನನು ಕೇಳಿ. ನೀನ್ ಮೊನ್ನೆ ಹೇಳಿದೆ, ನಿನ್ನೆ ನೀನ್ ಮಾತಾಡ್ತಾ ಇರೋದು ರಮೇಶ್ ಕುಮಾರ್ ಅಂತ. ಸರ್ವೆ ನಾಳೆ ಮಾಡಿಸ್ತೀನಿ, ಅರ್ಥ ಆಯ್ತಾ? ಬೇರೆಯವ್ರಿಗೂ ನನಗೂ ಸಂಬಂಧ ಇಲ್ಲ, ನಾನ್ ಬದುಕಿರೋದೇ ಹೀಗೆ. ನಾಳೆ ಸರ್ವೆಗೆ ಏರ್ಪಾಟ್ ಮಾಡ್ತೀನಿ, ನಕಾಶೆ ಇಟ್ಕೋಬೇಕು, ಸರ್ವೆ ಮಾಡಿಸ್ಬೇಕು, ಕ್ಲೀನ್ ಆಗಿ ರೆಡಿ ಮಾಡ್ಕೊಂಡು ಒಂದು ವಾರ 10 ದಿವಸದೊಳಗಾಗಿ ಈ ಕೆಲಸ ಏನಿದೆ ಅಷ್ಟು ಕೆಲಸ ಆಗ್ಬೇಕು.
Shashikumar sir, sir.
ಸರಿ, ನಿಮ್ಮ ಆಫೀಸರ್ ಬಂದಿದ್ದಾನೆ ಶಶಿ ಅಂತ, ಆತತ್ರ ಒಂದ್ ನಿಮಿಷ ನಿನ್ ಲೈನ್ ನಲ್ಲಿ ನೋಡಪ್ಪ.
Sir.
ಇಲ್ಲಿ ಮೊದಲನೇ ಕೆಲಸ ಎಲ್ಲ ರೈತರನ್ನು ವಿಶ್ವಾಸಕ್ಕೆ ತಗೋ.
Yes
ನಾವ್ ಯಾರು ಹೇಳ್ದಂಗ್ ಮಾಡ್ಬಿಟ್ವಿ ಅಂತ ಇನ್ನೊಬ್ಬ ರೈತರು ತಕರಾರು ಮಾಡೋದು ಅದು ಇದು ಆಗ್ಬಾರ್ದು.
right sir.
Survey ಮಾಡ್ಕೋಬೇಕು.
Yes sir.
Survey ಒಳಗೆ ಎಲ್ಲಿ ತೋರಿಸಿದೆ ಕಾಲುವೆ ಅದನ್ನ ಇಟ್ಕೊಂಡು ಇದರ ಸ್ಕೋಪ್ ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕು.
Done sir.
ಇನ್ನು 200 ಮೀಟರ್ಸ್ ಅಷ್ಟೇನೋ ಹೋಗ್ಬೇಕಾಗುತ್ತೆ.
Right sir.
ನೀರು ಬೆಳೆ ಮೇಲೆ ಹೋಗಿ ರೈತರಿಗೆ ಹಾನಿ ಆಗ್ಬಾರ್ದು.
ಸರಿ sir.
ನಾನು ನನ್ನ ಜೀವನ ಪಣಕ್ಕಿಟ್ಟು ನಾನು KC valley project ಮಾಡಿಸಿದ್ದು ಈ ಭಾಗದ ರೈತರಿಗೆ, ಈ ಇಡೀ ಜಿಲ್ಲೆ ರೈತರಿಗೆ ಒಳ್ಳೇದಾಗ್ಬೇಕು. ಬೋರ್ವೆಲ್ಗಳು ಕೊರೆದು ನಾವು ನಾಶ ಆಗೋಗಿದ್ವಿ ಅಂತ ಮಾಡಿದ್ದು.
Yes sir.
ಬೆಳೆ ಮೇಲೆ ನೀರು ಹೋಗಿದ್ರೆ ನಾನೇನ್ ಮಾಡ್ದಂಗಾಯ್ತು? ಅದು ಲಾಸೆ ಇದು ಲಾಸೆ ಅಲ್ವಾ? ಅದಕ್ಕೋಸ್ಕರ ನೀನು ಈಗ ರಮೇಶ್ ಲೈನ್ ಅಲ್ಲಿ ಇದ್ದಾರೆ, ನೀನು ಅವ್ರ ಹತ್ರ ಇನ್ಸ್ಟ್ರಕ್ಷನ್ಸ್ ತಗೋ.
Done sir. Yes sir.
ಸರ್ವೆಗೆ ನಾನು ನಾಳೆನೆ ವ್ಯವಸ್ಥೆ ಮಾಡ್ತೀನಿ.
Done sir.
ನಾಳೆ ಬರ್ತಾರೆ, ನೀವಿದ್ದು ಸರ್ವೆ ಕೆಲಸ ಮುಗಿಸ್ರಿ.
Right sir.
ಅದಾದ ತಕ್ಷಣ ಕೆಲಸ ತಗೊಳ್ಳೋದಕ್ಕೆ ಎಸ್ಟಿಮೇಟ್ಸ್ ಪ್ರಿಪೇರ್ ಮಾಡ್ಕೊಂಡ್ ಬನ್ರಿ. ಅದಕ್ಕೆ ಎಷ್ಟು ಹಣ ಬೇಕಾಗುತ್ತೆ, ಏನ್ ಬೇಕಾಗುತ್ತೆ, ಗಂಟೆಯಲ್ಲಿ ನಾನು ರಿಲೀಸ್ ಮಾಡಿಸ್ಕೊಂಡು ಕೆಲಸ ಶುರು.
Right sir. Done sir. ಖಂಡಿತ ಮಾಡಿಸ್ಕೊಡ್ತೀನಿ.
ರೈತರನ್ನೆಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು. Thank you, thank you Ramesh. ಆಮೇಲೆ ಈಗ ಸೆಕ್ರೆಟರಿ ಅವ್ರ ಹತ್ರ ಮಾತಾಡಿದ್ದೀನಿ.
ಎಸ್ಟಿಮೇಟ್ ಅಲ್ಲಿ ಸರ್.
ಒಂದು ನಮಗೆ 3 ಅಥವಾ 4ನೇ ತಾರೀಕು ಚೀಫ್ ಮಿನಿಸ್ಟರ್ ಹತ್ರ ಕೂತ್ಕೊಂಡಾಗ ಮುದ್ವಾಡಿ ಪಂಪ್ ಹೌಸ್ ವಿಚಾರಕ್ಕೆ ನಿನ್ನೆ ಫೈನಾನ್ಸ್ ಕಮಿಷನರ್ಗೂ ಮಾತಾಡಿದ್ದೀನಿ. ಅವ್ರು ಹೇಳ್ತಾರೆ 3 ಕೋಟಿ ಬೆಸ್ಕಾಮಿಗೆ ಕಟ್ಟಬೇಕಾಗುತ್ತೆ, 7-8 ಕೋಟಿ ಆ ಲೈನ್ ವರ್ಕಿಗೆ ಬೇಕಾಗುತ್ತೆ ಸರ್, ಮೆಟೀರಿಯಲ್ಗೆ ಆರ್ಡರ್ ಮಾಡಿದ್ದೀನಿ ಅಂತ ಹೇಳ್ತಾರೆ. ಫೈನಾನ್ಸ್ ಕಮಿಷನರ್ ಅವ್ರಿಗೆ ಹೇಳ್ತಾರೆ, ಸರ್ ನೀವು ಅವತ್ತು CM ಹತ್ರ ಮಾತಾಡಿದ್ಮೇಲೆ ಅವ್ರಿಗೆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಇವ್ರು ಯಾರ ಹತ್ರಲ್ಲೂ ಏನು ಬೇರೆ ಕೇಳೋನಲ್ವಲ್ಲ, ನಂಗೆ ಗೊತ್ತಿಲ್ಲ ಯಾವತ್ತಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಮಾಡಿದ್ದಾರೆ ಅಂತ. ಇವ್ರದ್ದು ಟೋಟಲ್ ರಿಕ್ವೈರ್ಮೆಂಟ್ ಎಷ್ಟು ಅಂತ ತಿಳ್ಕೊಂಡು ನಿಮ್ಮ ಸೆಕ್ರೆಟರಿ ನೀವು ಹೇಳಿದ್ರೆ ನಾನು ಚೀಫ್ ಮಿನಿಸ್ಟರ್ ಹತ್ರ ಭೇಟಿ ಆದಾಗ ಅಷ್ಟು ಹಣನ ಬಿಡುಗಡೆ ಮಾಡಿಸೋದಕ್ಕೆ ನಾನು ವ್ಯವಸ್ಥೆ ಮಾಡ್ತೀನಿ. ಆ ಪಂಪು ಶುರು ಆಗ್ಬಿಟ್ರೆ ನಮ್ಗೆ ನಾವು ಡಿಸೆಂಬರ್ ಎಂಡ್ ಒಳಗಾಗಿ ನೀರು ಬಿಟ್ಬಿಡ್ಬೋದು ಆ ಭಾಗಕ್ಕೆ. ಆಮೇಲೆ ಉರುಗ್ಲಿದು ನಿಮ್ಗೆ ಕೆಲಸ ಆಗೋಗಿರೋದು, ಸರ್ವೆ ಆಗಿರೋದ್ರಿಂದ ಕಾಲುವೆ ಕೆಲಸ ಮುಗಿಸ್ಬಿಡಿ. ಉರುಗ್ಲಿಯಿಂದ ದಿನ್ನೂರ್ಗೆ ಹೋಗೋದಕ್ಕೆ ನೀವು ಒಂದ್ 2-3 ದಿವಸ ಎಲ್ಲಾದ್ರೂ ನೀರಿನ ವ್ಯವಸ್ಥೆ ಮಾಡ್ಬೇಕು. ರೈಟ್. ಒಂದೇ ಒಂದ್ ನಿಮಿಷ.
ಮುಂದಕ್ಕೆ ನಡಿ, ಹೋಗೋದು ದಾರಿನ ಹೋಗೋದು ದಾರಿ.